ದುಷ್ಕರ್ಮಿಗಳ ಪೈಶಾಚಿಕ ಕೃತ್ಯಕ್ಕೆ ರೈತ ಜಯರಾಮ್ ಅವರ ತೆಂಗಿನ ತೋಟ ಬೆಂಕಿಗೆ ಆಹುತಿಯಾಗಿದ್ದ ಘಟನೆ ನಿನ್ನೆ ರಾತ್ರಿ ಜರುಗಿದೆ. ಹಾಸನ ತಾಲ್ಲೂಕಿನ ಕಮ್ಮರಿಗೆ ಗ್ರಾಮದ ದೇವರಾಜೇಗೌಡರ ಪುತ್ರ ಜಯರಾಮ್ ಅವರಿಗೆ ಸೇರಿದ ಸುಮಾರು 50ಕ್ಕೂ ಹೆಚ್ಚು ತೆಂಗಿನ ಮರಗಳನ್ನು ಕೆಲವು ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದಾರೆ. ಕಳೆದ 8 ವರ್ಷಗಳಿಂದ ನೀರುಣಿಸಿ ಮಗುವಿನಂತೆ ಸಾಕಿ ಬೆಳೆಸಿದ್ದ ತೆಂಗಿನ ಗಿಡಗಳು ಕಿಡಿಗೇಡಿಗಳ ವಿಕೃತಿಗೆ ಭಸ್ಮವಾಗಿದ್ದು, ಸುಟ್ಟು ಕರಕಲಾದ ಮರಗಳನ್ನು ಕಂಡು ರೈತ ಜಯರಾಮ್ ಕಂಗಾಲಾಗಿದ್ದಾರೆ. ತೆಂಗಿನ ತೋಟದಲ್ಲಿ ಬೆಳೆದಿದ್ದ ಒಣಗಿದ ಜೋಳಕ್ಕೆ ಬೆಂಕಿ ಇಟ್ಟ ಕಾರಣ ತೆಂಗಿನ ಮರಗಳು ಸಂಪೂರ್ಣ ಸುಟ್ಟು ಭಸ್ಮವಾಗಿವೆ. ಬೇಸಿಗೆ ಸಮಯದಲ್ಲಿ ಟ್ಯಾಂಕರ್ ಮೂಲಕ ನೀರನ್ನು ಹಾಯಿಸಿ ತೆಂಗಿನ ಗಿಡಗಳನ್ನು ಮಗುವಿನಂತೆ ಸಾಕಿದ್ದ ರೈತ ಜಯರಾಮ್ಗೆ ಇನ್ನೊಂದೆರಡು ವರ್ಷಗಳಲ್ಲಿ ಅವು ಬೆಳೆದು ಫಲ ನೀಡಲು ಮುಂದಾಗುತ್ತಿದ್ದವು. ಅಷ್ಟೇರೊಳಗೆ ಕೆಲ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದರಿಂದ ರೈತನ ಬದುಕು ಬರಡಾಗಿದೆ. ಸ್ಥಳಕ್ಕೆ ಕೂಡಲೇ ಕಂದಾಯ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಲು ಒತ್ತಾಯ ಮಾಡಿದ್ದು, ಫಸಲಿಗೆ ಬರುತ್ತಿದ್ದ ತೆಂಗಿನ ಮರಗಳನ್ನು ಕಳೆದುಕೊಂಡಿರುವ ನಮಗೆ ಸರ್ಕಾರ ಸೂಕ್ತ ಪರಿಹಾರ ನೀಡುವಂತೆ ರೈತನ ಮನವಿ ಮಾಡಿದ್ದಾರೆ.
ತೆಂಗಿನ ಬುಡಕ್ಕೆ ತೆಂಗಿನ ಬುಡ ಆರ್ದಂಗೆ ಇರಲಿ ಅಂತ ಹೇಳಿ ನಾವು ಜೋಳ ಸಿಪ್ಪೆ ಹಾಕಿದ್ದು, ತೆಂಗಿನ ಬುಡನೇ ತುಂಬ ಹಾನಿಯಾಗಿದೆ. ಇದು ಇದು ಹೋಗುತ್ತೆ, ಇದರಲ್ಲಿ ಏನೂ ಇಲ್ಲ, ಇದರಲ್ಲಿ ಎಲ್ಲ ಫುಲ್ ಒಣಗಿ ಹೋಗೋ ಸ್ಟೇಜಲ್ಲಿದೆ. ಇವತ್ತು ತೆಂಗಿನ ಗಿಡ ಈ ಥರ ಸುಟ್ಟೋಗಿದೆ.
ಇದೇ ರೀತಿ ಬುಡನೇ ಸುಟ್ಟೋಗಿದೆ ಎಲ್ಲ.
ಎಲ್ಲ ಬುಡನೂ ಸುಟ್ಟೋಗಿದೆ. ಜೋಳದ ದಿಂಡು ಹಾಕಿದ್ದು ಬುಡದಲ್ಲಿ ನೀರು ತೇವಾಂಶ ಆರ್ದಂಗೆ ಇರಲಿ ಅಂತೇಳಿ ಬುಡವೇ ಸುಟ್ಟೋಗಿದೆ. 50 ತೆಂಗಿನ ಗಿಡದ ಬುಡವು ಸುಟ್ಟೋಗಿದೆ.
ಇವಿನ್ನೇನು ಮತ್ತೆ ಇನ್ನು ಚಿಗುರೋದಿಲ್ಲ ಇವು.
ಮತ್ತೆ ಚಿಗುರಲ್ಲ ಇದು, ಹೋದಂಗೆ ಮತ್ತೆ ಕಿತ್ತಾಕಿ ನಾವು ಮತ್ತೆ ಬೇರೆ ಹಾಕ್ಬೇಕು.
ಹಾಂ.
ಸುಮಾರು 8 ವರ್ಷದಿಂದವ ಬೋರೆ ಬಾರೆ ಇಲ್ಲಿ ನೀರಿನ ಫೆಸಿಲಿಟೀಸ್ ಇಲ್ಲ.
ಹ್ಞೂ.
ಹಂಗಾಗಿ ನಾವು ಟ್ಯಾಂಕರ್ ಗಾಡಿಯಿಂದ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀರು ಹೊಡ್ಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದು ನಾವು. ನಮಗೆ ಇದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲಪ್ಪ, ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಸುಮಾರು 8 ವರ್ಷದಿಂದ ಬೆಳೆದಿರೋ ತೆಂಗಿನ ಗಿಡವ ನೆನ್ನೆ ದಿವಸ ಯಾರು ದುಷ್ಕರ್ಮಿಗಳು ಬೆಂಕಿ ಹಾಕಿ ಹೋಗಿದ್ದಾರೆ. ಬೇಸಿಗೆ ಇಲ್ಲಿ ಬಾವಿ ಇಲ್ಲ, ಟ್ಯಾಂಕರ್ ಗಾಡಿಯಿಂದ ಸುಮಾರು ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀರು ಹೊಡ್ಸಿ ಬೆಳೆದಿದ್ದು. ಯಾರು ದುಷ್ಕರ್ಮಿಗಳು ನಿನ್ನೆ ದಿವಸ ಬೆಂಕಿ ಹಾಕಿ ಹೋಗಿದ್ದಾರೆ. ಸುಮಾರು 50 ತೆಂಗಿನ ಗಿಡ ಸುಟ್ಟೋಗಿದೆ. ಏಕಿ ಸುಟ್ಟೋಗಿರೋದ್ರಿಂದ ಆ ದುಷ್ಕರ್ಮಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು.
ಪರಿಹಾರ.
ನಮಗೂ ಕೂಡ ನಮಗೆ ಸೂಕ್ತ ಪರಿಹಾರ ಕೊಡಬೇಕಾಗಿ ಕೇಳ್ಕೊತಾ ಇದ್ದೀವಿ. ಲಕ್ಷಾಂತರ ರೂಪಾಯಿ ನಷ್ಟ ಆಗಿತ್ತು ನಮಗೆ, ಖರ್ಚು ಮಾಡಿದೆಲ್ಲ ನಷ್ಟ ಆಗಿದೆ, ಅದನ್ನು ತುಂಬಿಸ್ಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೀವಿ. ಯಾರೋ ನಿನ್ನೆ ಮಧ್ಯಾಹ್ನ ಬಂದು 2 ಗಂಟೆಯಲ್ಲಿ ಬೆಂಕಿ ಹಾಕಿ ಹೋಗಿದ್ದಾರೆ. ಬುಡ ಆರ್ದಂಗೆ ಇರಲಿ ಅಂತೇಳಿ ಜೋಳದ ದಿಂಡು ಹಾಕಿದ್ದು, ಅದು ಕರೆಕ್ಟಾಗಿ ದಿಂಡು ದಿಂಡಿಗೆ ಬೆಂಕಿ ಹಾಕಿ ಹೋಗಿದ್ದಾರೆ.